ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವಿಗೀಡಾದರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಬುಲಾವನ್ನ ನೀಡಿದ್ದಾರೆ. ದೆಹಲಿಯಲ್ಲಿ ಇಂದು ರಾಹುಲ್ ಗಾಂಧಿ ಜೊತೆ ಇಬ್ಬರು ಕೂಡ ಮಹತ್ವದ ಸಭೆಯನ್ನ ನಡೆಸ್ತಾರೆ. RCB ಸಂಭ್ರಮಾಚರಣೆಯ ವೇಳೆ ಕಾಲ್ತುಳಿತ ಹೇಗುಂಟಾಯಿತು, ಇದಕ್ಕೆ ಕಾರಣಗಳೇನು, ಇದ್ರ ಬಗ್ಗೆ ಚರ್ಚೆ ನಡೆಯುತ್ತೆ. ಅವಘಡದ ಬಗ್ಗೆ ವಿವರಣೆಯನ್ನ ಕೂಡ ಈಗಾಗಲೇ ಕೈ ಹೈಕಮಾಂಡ್ ಕೇಳಿದೆ. ಕಾಲ್ತುಳಿತ ದುರಂತದ ಬಗ್ಗೆ ಈಗಾಗಲೇ ಕೈ ವರಿಷ್ಠರು ಗರಂ ಆಗಿದ್ದಾರೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವಿಗೀಡಾದರು. ಮುಖ್ಯವಾದಂತಹ ಅಂಶಗಳು ಯಾವ ಕಾರಣಕ್ಕೆ ಈ ದುರ್ಘಟನೆ ಸಂಭವಿಸಿತು ಅಂತ ನೋಡೋದಾದ್ರೆ, ಮೊದಲನೇದಾಗಿ 35,000 ಜನ ಅಷ್ಟೇ ಸೇರಬಹುದಾದಂತಹ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬರೋಬ್ಬರಿ 3ರಿಂದ 3.5 ಲಕ್ಷದಷ್ಟು ಅಭಿಮಾನಿಗಳು ಸೇರಿದ್ದು, ಗೇಟ್ಗಳು 21 ಇದ್ರೂ ಕೂಡ ಕೇವಲ 2-3 ಗೇಟ್ಗಳಷ್ಟು ಮಾತ್ರ ಓಪನ್ ಆಗಿದ್ದಿದ್ದು, ಅದಾದ್ಮೇಲೆ ಫ್ರೀ ಎಂಟ್ರಿ ಕೊಟ್ಟಿದ್ದಿದ್ದು, ಅಷ್ಟು ಜನ ಫ್ಯಾನ್ಸ್ಗಳಿಗೆ ಕೇವಲ 1640 ಜನ ಪೊಲೀಸರನ್ನ ಮಾತ್ರ ನಿಯೋಜನೆ ಮಾಡಿದ್ದು. ಅಂದ್ರೆ ಸರ್ಕಾರದ ವೈಫಲ್ಯಗಳು ಎದ್ದು ಕಾಣಿಸ್ತಾ ಇತ್ತು. ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಕೂಡ ತೀವ್ರವಾಗಿ ಟೀಕೆ ಟಿಪ್ಪಣಿಯ ಮೂಲಕ ಅಸ್ತ್ರವಾಗಿ ಪ್ರಯೋಗಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಕೈ ಹೈಕಮಾಂಡ್ ಕೂಡ ತೀವ್ರವಾಗಿ ಗರಂ ಆಗಿದ್ದಾರೆ. ಈಗಾಗಲೇ 11 ಗಂಟೆಗೆ ಚರ್ಚೆ ನಡೆಯುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ಧಾವಿಸಬೇಕು ಹೈಕಮಾಂಡ್ ಅಂಗಳಕ್ಕೆ. ಡಿಸಿಎಂ ಡಿಕೆ ಶಿವಕುಮಾರ್ ಈಗಾಗಲೇ ದೆಹಲಿಯಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಈ ಇಬ್ಬರು ನಾಯಕರ ಸಮ್ಮುಖದಲ್ಲಿ ಕೆಲವೊಂದಷ್ಟು ಕ್ಲಾಸ್ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ RCB ಫ್ಯಾನ್ಸ್ಗಳು ಏನು ಕಿಕ್ಕಿರಿದು ನಿಂತಿದ್ರು ಅಥವಾ ಕಿಕ್ಕಿರಿದು ಅಲ್ಲಿ ಬಂದಿದ್ರು, ಇದಕ್ಕೆಲ್ಲ ಕಾರಣ ಸರ್ಕಾರವೇ ನೇರ ಹೊಣೆ. ಹಾಗಾಗಿ ಈಗಾಗಲೇ ಪ್ರಾಥಮಿಕ ವರದಿಯನ್ನ ಹೈಕಮಾಂಡ್ ಪಡ್ಕೊಂಡಿದೆ, ಪ್ರೈಮರಿ ರಿಪೋರ್ಟ್ ಅನ್ನ ಪಡ್ಕೊಂಡಿದೆ. ಸಿಎಂ ಡಿಸಿಎಂ ಸೇರಿ ಗೃಹ ಸಚಿವರಿಂದ ಮಾಹಿತಿಯನ್ನ ಕೈ ಹೈಕಮಾಂಡ್ ಸಂಗ್ರಹ ಮಾಡಿಕೊಂಡಿದೆ. ಕೈ ನಾಯಕರಿಗೆ ಕರೆ ಮಾಡಿ ವರಿಷ್ಠರು ಮಾಹಿತಿಯನ್ನ ಕೂಡ ಪಡ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ಮಟ್ಟದಲ್ಲೇ ಲೋಪ ಆಗಿರೋದು ಎದ್ದು ಕಾಣಿಸ್ತಾ ಇದೆ. ಈ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ನೇರವಾಗಿ ಸಿಎಂ ಸಿದ್ದರಾಮಯ್ಯ ಅವರಿಂದಲೇ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೆ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಂಡಿರೋದು. ಹೀಗಾಗಿ ಇದೇ ಕಾರಣಕ್ಕೆ ಇವತ್ತು ವರಿಷ್ಠರನ್ನ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗ್ತಾರೆ. ಇನ್ನು ಈಗಾಗಲೇ ಪ್ರೈಮರಿ ರಿಪೋರ್ಟ್ ಅಂದ್ರೆ ಇದೊಂದು ಲೋಪದೋಷ ಏನು ಉಂಟಾಗಿದೆ, ಅದಕ್ಕೆ ಕಾರಣಗಳೇನು, ಕೇವಲ ರಾಜ್ಯ ಸರ್ಕಾರದ ವೈಫಲ್ಯ ಮಾತ್ರನಾ? RCB management ಆಗಿರಬಹುದು, DNA management ಆಗಿರಬಹುದು, KSCA management ಆಗಿರಬಹುದು, ಇವೆಲ್ಲವೂ ಕೂಡ ಲೋಪದೋಷಗಳು ಎದ್ದು ಕಾಣಿಸ್ತಾ ಇರೋದು. ಇವತ್ತು ಮ್ಯಾಚ್ ಮುಗಿದಿದೆ, ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಹೇಳ್ಬೇಕು ಅಂತ ಹೇಳಿದ್ರೆ ಹಬ್ಬ ಹರಿದಿನಗಳಲ್ಲಿ ಹುಟ್ಟಿದ ಹಬ್ಬ ದಿನವೂ ಕೂಡ ಆ ರೀತಿಯ ಸಂಭ್ರಮಾಚರಣೆ ಇರೋದಿಲ್ಲ. ಎಲ್ಲವೂ ಕೂಡ ಊಹೆ ಮಾಡಿಕೊಳ್ಳುವಂಥದ್ದೇ, ಏನು ಕೂಡ ತರ್ಕಕ್ಕೆ ನಿಲುಕದ್ದು ಅಂತ ಏನು ಕೂಡ ಊಹೆ ಮಾಡ್ಕೊಳ್ಳದೆ ಇರುವಂಥದ್ದಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ದಿಢೀರಂತ ಮಾಡ್ಕೊಂಡಂತ ಪ್ಲಾನ್ಗೆ 11 ಜನ ಸಾವಿಗೀಡಾಗಿದ್ರು. ಈಗಾಗಲೇ ಸರ್ಕಾರ ಪರಿಹಾರವನ್ನ ಘೋಷಣೆ ಮಾಡಿರೋದು ಒಂದ್ ಕಡೆ ಆದ್ರೂ ಕೂಡ ಯಾರು ಪ್ರಾಣವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಕೈ ಹೈಕಮಾಂಡ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನ ಪಡ್ಕೊಂಡಿದೆ. ಅದು ಸ್ವತಃ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಹಾಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಂದಲೇ ಕರೆಯನ್ನ ಮಾಡೋದ್ರ ಮೂಲಕ ಮಾಹಿತಿಯನ್ನ ಸಂಗ್ರಹಣೆ ಮಾಡ್ಕೊಂಡಿರೋದು. ಹಾಗಾಗಿ ಇವತ್ತು ಕ್ಲಾಸ್ ಅನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರ ತಮ್ಮ ಇಮೇಜ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ತಮ್ಮ ಮೈಲೇಜ್ ಅನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಸೃಷ್ಟಿ ಮಾಡಿದಂತಹ ಈ ಒಂದು ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ಗವರ್ನಮೆಂಟ್ ಕಾರ್ಯಕ್ರಮ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಒಂದೇ ಸಿಟಿಯಲ್ಲಿ ಒಂದೇ ಸಮಯದಲ್ಲಿ ಎರಡೆರಡು ಜಾಗದಲ್ಲಿ ಕಾರ್ಯಕ್ರಮವನ್ನ ನಿಯೋಜನೆ ಮಾಡಿರೋದು.